Hello ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ್ ಹಬ್ಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 2 9ನೇ ತರಗತಿಯ ಪಾಠವಾದ ಗುಣಸಾಗರಿ ಪಂಡರಿಬಾಯಿ ಈ ಪಾಠದ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನನ್ನ ಮುಂದಿನ ವಿಡಿಯೋಸನ್ನು ನೋಡ್ಬೋದು. ಈಗ ಪಾಠದ ಕಡೆ ಗಮನ ಕೊಡೋಣ. ಗುಣಸಾಗರಿ ಪಂಡರಿಬಾಯಿ ಈ ಪಾಠವನ್ನು ಬರೆದವರು ಡಾಕ್ಟರ್ ಜಯಮಾಲರವರು. ಜಯಮಾಲರವರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಕೃತಿಕಾರರ ಪರಿಚಯ. ಹೆಸರಾಂತ ಚಲನಚಿತ್ರ ನಟಿ ಡಾಕ್ಟರ್ ಜಯಮಾಲಾ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಪಣಂಬೂರಿನಲ್ಲಿ 28/2/1957ರಲ್ಲಿ ಜನಿಸಿದರು. ಇವರು ಪಣಂಬೂರಿನಲ್ಲಿ 28ನೇ ತಾರೀಕು ಫೆಬ್ರವರಿ 1959ರಲ್ಲಿ ಜನಿಸಿದರು. ಕರ್ನಾಟಕ ರಾಜ್ಯ ನಿರಾಶ್ರಿತ ಮಹಿಳೆಯರ ಪುನರ್ವಸತಿ ಆಡಳಿತ ವ್ಯವಸ್ಥೆಯ ಒಂದು ಅಧ್ಯಯನ ಈ ವಿಷಯದಲ್ಲಿ ಇವರು PhD ಪದವಿಯನ್ನು ಪಡೆದಿದ್ದರು. ನಾಯಕಿಯಾಗಿ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ನೋಡಿ, ಇವರು ಈ ಕೃತಿಗಳನ್ನು ಬರೆಯುವುದರ ಜೊತೆಗೆ ಆ್ಯಕ್ಟಿಂಗು ಮಾಡ್ತಾಯಿದ್ರು. ಕರ್ನಾಟಕ ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ, ರಾಜ್ಯ ಚಲನಚಿತ್ರ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ, ಕೇಂದ್ರ ಸರ್ಕಾರ ಚಲನಚಿತ್ರ ಆಯ್ಕೆ ಸಮಿತಿಯ ಸದಸ್ಯರಾಗಿ ಹೀಗೆ ವಿವಿಧ ವಲಯಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ನೋಡಿ ಮಕ್ಕಳೇ, ಇವರು ಈ ಹಲವಾರು ವಲಯಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಅವರೇ ನಿರ್ಮಿಸಿ ನಟಿಸಿದ ಇವರೇ ಒಂದು ಫಿಲ್ಮನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ, ನಿರ್ಮಿಸಿದ್ದಾರೆ. ಈ ಚಿತ್ರದ ಹೆಸರು ತಾಯಿ ಸಾಹೇಬ ಅಂತ. ಈ ಚಿತ್ರಕ್ಕೆ ಸ್ವರ್ಣ ಕಮಲ ಪ್ರಶಸ್ತಿ ಕೂಡ ಬಂದಿದೆ. ವಿಶೇಷ ರಾಷ್ಟ್ರ ಪ್ರಶಸ್ತಿ, ಅತ್ಯುತ್ತಮ ನಟಿ, ಅತ್ಯುತ್ತಮ ಚಿತ್ರ ಫಿಲಂಫೇರ್ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ನೋಡಿ, ಇವರು ನಟಿಯಾಗಿದ್ದು ಎಷ್ಟೊಂದು ಪ್ರಶಸ್ತಿಗಳನ್ನು ಗಿಟ್ಟಿಸಿಕೊಂಡಿದ್ದಾರೆ. ಇದಲ್ಲದೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಸೌಹಾರ್ದ ಪ್ರಶಸ್ತಿ ಕೂಡ ಬಂದಿದೆ. ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ವಿ.ಕ. ಶಾಂತಾರಾಮ್ ಬಂಗಾರ ಪದಕ, ಗ್ಲೋಬಲ್ ಮ್ಯಾನ್ ಪ್ರಶಸ್ತಿ, ಹೀಗೆ 10 ಹಲವು ಪ್ರಶಸ್ತಿಗಳು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ನೋಡಿ, ಇವರು ಈ ಪ್ರಶಸ್ತಿಗಳನ್ನೆಲ್ಲ ಮುಡಿಗೇರಿಸಿಕೊಂಡಿದ್ದಾರೆ. ಪ್ರಸ್ತುತ ಪಾಠವು ಈಗೇನು ಈ ಪಾಠ ಇದೆಯಲ್ಲ, ಇದನ್ನು ಡಾಕ್ಟರ್ ಜಯಮಾಲಾರವರು ಬರೆದಿರುವ ಪಂಡರಿಬಾಯಿ ಕೃತಿಯ ಸಂಕ್ಷಿಪ್ತ ರೂಪ. ನೋಡಿ, ಪಂಡರಿಬಾಯಿ ಅನ್ನೋ ಕೃತಿಯಿಂದ ನನ್ನ ಬಹಳ ಚಿಕ್ಕದನ್ನಾಗಿ ಮಾಡಿ ಕ್ಲೀನಾಗಿ ಚೊಕ್ಕವಾಗಿ ನಿಮಗೆ ಅರ್ಥವಾಗುವ ಹಾಗೆ ಪಾಠ ಮಾಡಿದ್ದಾರೆ. ಈಗ ನೋಡೋಣ. ಗುಣಸಾಗರಿ ಪಂಡರಿಬಾಯಿ ಭಾರತೀಯ ಚಿತ್ರರಂಗವು ಎಂದೂ ಮರೆಯದ ನಟಿಯರಲ್ಲಿ ಪಂಡರಿಬಾಯಿ ಒಬ್ಬರು. ನೋಡಿ, ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವತ್ತೂ ಮರೆಯದಲ್ಲೇ ಇರೋ ಒಬ್ಬ ಹೀರೋಯಿನ್ನಲ್ಲಿ ಪಂಡರಿಬಾಯಿಯು ಕೂಡ ಒಬ್ಬರಾಗಿದ್ದಾರೆ. ಈಕೆ ನಟಿ ಮಾತ್ರ ಅಲ್ಲ, ಇವರು ಬರೀ ಆ್ಯಕ್ಟರ್ ಮಾತ್ರ ಅಲ್ಲ, ಮಹಾನ್ ವ್ಯಕ್ತಿತ್ವವುಳ್ಳವರು. ಇವರು ತಮ್ಮದೇ ಆದ ವ್ಯಾಲ್ಯೂಸನ್ನು ಹೊಂದಿರ್ತಾರೆ. ಅವರ ಬದುಕು ಮೇಣದ ಬತ್ತಿಯ ರೂಪವನ್ನು ಹೋಲುತ್ತದೆ. ನೋಡಿ, ಇವರು ಪರೋಪಕಾರಿಯಾಗಿದ್ದರು, ಹಾಗಾಗಿ ಇವರಿಗೆ ಮೇಣದ ಬತ್ತಿಗೆ ಹೋಲಿಸಿದ್ದಾರೆ. ತಾನು ಉರಿದು ತನ್ನ ಸುತ್ತಲ ಲೋಕಕ್ಕೆ ಬೆಳಕು ಮಾಡುವಂತೆ ಪಂಡರಿಬಾಯರು ಬದುಕಿನ ಉದ್ದಕ್ಕೂ ದೊಡ್ಡ ಗುಣವನ್ನು ಮೆರೆದರು. ನೋಡಿ, ಇವರು ತಾವು ಕೂಡ ಚೆನ್ನಾಗಿದ್ದು ಅಕ್ಕಪಕ್ಕದವರಿಗೂ ಬೆಳಕನ್ನು ಕೊಟ್ಕೊಂಡು ಜೀವನ ನಡೆಸ್ತಾ ಇದ್ರು, ಅಂದರೆ ಪರೋಪಕಾರಿಯಾಗಿದ್ದರು ಅಂತ ಹೇಳ್ತಿದ್ದಾರೆ. ಚಿತ್ರರಂಗದ ಉತ್ತುಂಗದಲ್ಲಿ ಇದ್ದಾಗಲೂ ಪಂಡರಿಬಾಯಿ ಸಾಮಾನ್ಯಳಂತೆ ಬದುಕಿದರು. ನೋಡಿ, ಈಗ ಹಣ, ಅಂತಸ್ತು, ಹೆಸರು ಇದೆಲ್ಲ ಬಂದಾಗ ಮನುಷ್ಯ ಬದಲಾಗ್ಬಿಡ್ತಾನೆ. ಆದರೆ ನಮ್ಮ ಪಂಡರಿಬಾಯಿ ಅವರು ಹಾಗಾಗಲಿಲ್ಲ. ಇವರು ಚಿತ್ರರಂಗದ ಉತ್ತುಂಗ, ಇವರು ಬಹಳ ಫೇಮಸ್ ಆದಾಗಲೂ ಕೂಡ ಬಹಳ ಸರಳ ಜೀವನವನ್ನು ನಡೆಸ್ತಾ ಇದ್ರು. ಮಾಮೂಲಿ ಜನರ ಹಾಗೆ ಇರ್ತಾಯಿದ್ರು. ಸಿರಿ ಬಂದ ಕಾಲದಲ್ಲಿ ತಾನು ನಡೆದು ಬಂದ ಕಷ್ಟದಾರಿಯನ್ನು ಮರೆಯದವರು ಇವರು. ನೋಡಿ, ದುಡ್ಡು ಬಂದ ತಕ್ಷಣ ಇವರು ಕಷ್ಟಪಟ್ಟಿದ್ದನ್ನು ಮರೀಲಿಲ್ಲ. ದೇವರಲ್ಲಿ ಗಾಢವಾದ ನಂಬಿಕೆ ಹೊಂದಿದ್ದ ಪಂಡರಿಬಾಯಿ ದುಡಿಮೆಯಲ್ಲಿ ದೇವರನ್ನು ಕಂಡರು. ನೋಡಿ, ದೇವರಲ್ಲಿ ಬಹಳ ಭಕ್ತಿ ಇವರಿಗೆ, ಇವ್ರ ಹೆಸರೇ ಹೇಳುತ್ತೆ. ಹಾಗೆ ಈ ದೇವರನ್ನು ಇವ್ರು ಎಲ್ಲಿ ಕಾಣ್ತಾಯಿದ್ರು? ಇವರ ದುಡಿಮೆಯಲ್ಲಿ ಕಾಣ್ತಾಯಿದ್ರು. ಸಿನಿಮಾ ಎಂಬ ಕನಸಿನ ಲೋಕದಲ್ಲಿ ನಟಿಸುತ್ತಿದ್ದರು. ದೇವರನ್ನು ಇವರ ವೃತ್ತಿಯಲ್ಲಿ ನೋಡ್ತಾ ಇವರು ಫಿಲ್ಮ್ ಅನ್ನೋ ಒಂದು ಕನಸಿನ ಲೋಕ, ಡ್ರೀಮ್ ಲ್ಯಾಂಡಲ್ಲಿ ಅಲ್ಲಿ ನಟಿಸ್ತಾ ಇದ್ರು. ಮಾನವೀಯತೆಯನ್ನು ನಂಬಿದ್ದರೆ ಹೊರತು ಅವರು ಮಾತ್ರ ಅದನ್ನು ನಟಿಸಿರಲಿಲ್ಲ. ಮನುಷ್ಯತ್ವವನ್ನು ನಂಬಿದ್ರು, ಆದರೆ ಇದನ್ನು ಇವರು ನಟನೆ ಮಾಡುತ್ತಾ ಇರಲಿಲ್ಲ. ನಿಜವಾಗ್ಲೂ ಇವರು ಮಾನವೀಯತೆಯನ್ನು ಹೊಂದಿದ್ರು. ಆದ್ದರಿಂದಲೇ ಪಂಡರಿಬಾಯಿ ಅಂದರೆ ತಟ್ಟನೆ ನೆನಪಾಗುವ ಅಂತಃಕರಣ ತುಂಬಿದ. ಹಾಗಾಗಿ ಮಾನವೀಯತೆ ಏನು ಸ್ವಾರ್ಥ ಇಲ್ಲದೆ ಮಾನವೀಯತೆಯನ್ನು ತೋರಿಸುವ ವ್ಯಕ್ತಿ ಯಾರು? ತಾಯಿ ತಾನೇ. ಹಾಗಾಗಿ ಇವರಿಗೆ ಇವ್ರ ಮುಖ ನೋಡಿದ ತಕ್ಷಣ ನಮಗೆ ನೆನಪಾಗುವುದು ತಾಯಿಯ ಮುಖ, ಅಂತಃಕರಣ ತುಂಬಿದ ತಾಯಿಯ ಮುಖ. ಇದು ನೋಡಲಿಕ್ಕಷ್ಟೇ ಅಲ್ಲ, ಇವರು ಹಾಗೆ ಇದ್ದವರು ಕೂಡ. ಪಂಡರಿಬಾಯಿ 1928 ಸೆಪ್ಟೆಂಬರ್ 18ರಂದು ಭಟ್ಕಳದಲ್ಲಿ ಜನಿಸಿದರು. ನೋಡಿ, ನಮ್ಮ ಪಂಡರಿಬಾಯಿ ಅವರು ಭಟ್ಕಳದಲ್ಲಿ 1928 ಸೆಪ್ಟೆಂಬರ್ 18ರಲ್ಲಿ ಭಟ್ಕಳದಲ್ಲಿ ಜನಿಸಿದರು. ತಂದೆ ರಂಗರಾವ್, ಇವರ ತಂದೆ ರಂಗರಾವ್, ತಾಯಿ ಕಾವೇರಿ ಬಾಯಿ. ಈ ದಂಪತಿಗಳಿಗೆ 18 ಜನ ಮಕ್ಕಳು. ನೋಡಿ, ಆವಾಗಿನ ಕಾಲದಲ್ಲಿ ಬಹಳ ಜನ ಮಕ್ಕಳಿರ್ತಿದ್ರು. ಅದರಲ್ಲಿ ಪಂಡರಿಬಾಯಿ ಆರನೇವರಾಗಿದ್ದರು. ಪಂಡರಿಬಾಯಿ ಅವರ ಮೂಲ ಹೆಸರು ಗೀತಾ. ಇವರಿಗೆ ಮೊದಲು ಇವ್ರ ಹೆಸರು ಗೀತಾ ಅಂತ ಇತ್ತು. ಪಂಡರಾಪುರದ ಪಂಡರೀನಾಥನಲ್ಲಿ ಅತೀವ ಶ್ರದ್ಧೆ ಮತ್ತು ಭಕ್ತಿಯನ್ನು ಹೊಂದಿದ್ದ ರಂಗರಾವ್ ಗೀತಾ ಎನ್ನುವ ಮಗಳ ಹೆಸರನ್ನು ಪಂಡರಿಬಾಯಿ ಎಂದು ಬದಲಾಯಿಸಿದರು.
ನೋಡಿ, ದೇವರಲ್ಲಿ ಪಾಂಡುರಂಗನಲ್ಲಿ ಬಹಳ ಭಕ್ತಿ ಇದ್ದ ಇವರ ತಂದೆ ಗೀತಾ ಅನ್ನೋ ಹೆಸರನ್ನು ಚೇಂಜ್ ಮಾಡಿಬಿಟ್ಟು ಪಂಡರಿಬಾಯಿ ಅಂತ ಇಟ್ಟರು. ಪಂಡರಿಬಾಯಿಯವರ ಬಾಲ್ಯ ಕಿತ್ತು ತಿನ್ನುವ ಬಡತನವಿತ್ತು, ಬಹಳ ಬಡತನ ಇತ್ತು. 18 ಜನ ಮಕ್ಕಳು, ಅಪ್ಪ ಅಮ್ಮ ನೋಡ್ಕೊಳ್ಳೋದು, ಇದೆಲ್ಲ ಬಹಳ ಕಷ್ಟದ ಕಾಲ ಇತ್ತು. ತೊಡಲು ಕೇವಲ ಎರಡೇ ಎರಡು ಬಟ್ಟೆ ಇತ್ತು, ಎರಡೇ ಎರಡು ಜೊತೆ ಬಟ್ಟೆ ಇತ್ತಂತೆ ಇವ್ರ ಹತ್ರ ಚಿಕ್ಕವರಿದ್ದಾಗ. ಮತ್ತು ತಂದೆ ಏನು ಮಾಡ್ತಿದ್ರು, ಹರಿದಾಸರಾಗಿ ಮತ್ತು ತಾಯಿ ಅಪ್ಪ ಹರಿದಾಸರಾಗಿದ್ದರು ಮತ್ತು ಅಮ್ಮ ಟೀಚರಾಗಿದ್ದರು. ಇವರು ಈ ಥರ ದುಡಿಮೆ ಮಾಡಿಬಿಟ್ಟು ದೊಡ್ಡ ಕುಟುಂಬನ ಸಾಕಬೇಕಾಗಿತ್ತು. ಹಾಗಾಗಿ ಬಡತನ ಬಹಳ ಇತ್ತು. ಆದರೆ ಬಡತನ ಇದ್ದರೂ ಕೂಡ ಶ್ರದ್ಧಾಭಕ್ತಿಗಳಲ್ಲಿ ಈ ಕುಟುಂಬ ಅತ್ಯಂತ ಶಿಸ್ತಿನಿಂದ ದೇವರಲ್ಲಿ ಭಕ್ತಿ ಶಿಸ್ತು ಮಾತ್ರ ಯಾವಾಗಲೂ ಪಾಲಿಸ್ತಾ ಇದ್ರು. ಬಡತನ ಇದ್ದರೂ ಶಿಸ್ತು ಮತ್ತು ಶ್ರದ್ಧೆಯಲ್ಲಿ ಯಾವತ್ತೂ ಕಮ್ಮಿ ಇರಲಿಲ್ಲ. ಚಿಕ್ಕಂದಿನಿಂದಲೇ ಪಂಡರಿಬಾಯಿ ಅವರಿಗೆ ಸಂಗೀತದ ಅಭ್ಯಾಸ ಇತ್ತು. ನೋಡಿ, ಇಷ್ಟು ಬಡತನ ಇದ್ದರೂ ಇವರು ಮಕ್ಕಳಿಗೆ ಬಹಳ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ರು ಮಕ್ಕಳೇ. ಹಾಗಾಗಿ ಇವರು ಪಂಡರಿಬಾಯಿ ಅವರು ಸಂಗೀತ ಕಲ್ತಿದ್ರು, ಹಾಡು ಹಾಡೋದನ್ನು ಕಲ್ತಿದ್ರು, ಮತ್ತು ಹರಿಕತೆ ಮಾಡುವುದು ಮತ್ತು ಕೀರ್ತನೆ ಹಾಡುವುದನ್ನು ಸಹ ಇವರು ಕಲ್ತಿದ್ರು. ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿ ಅವರ ಕಲಾವಿದ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ನೋಡಿ, ಮನೇಲಿ ಇಷ್ಟು ಬಡತನ ಇದ್ದರೂ ಬಹಳ ಒಳ್ಳೆಯ ವಾತಾವರಣ ಇದ್ದರಿಂದ ಇವರಿಗೆ ಕಲಾವಿದೆ ಆಗಲಿಕ್ಕೆ ಒಂದು ವ್ಯಕ್ತಿತ್ವ, ಕಲಾವಿದೆ, ಒಳ್ಳೆಯ ಕಲಾವಿದೆ ಆಗಿ ರೂಪುಗೊಳ್ಳಲಿಕ್ಕೆ ಒಂದು ಇದು ಇವರ ಮನೆಯ ವಾತಾವರಣ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಮಹಾರಾಜರ ಆಳ್ವಿಕೆ ಕಾಲದಲ್ಲಿ ಮೈಸೂರು ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಕೇಂದ್ರವಾಗಿತ್ತು. ನೋಡಿ, ಆ ಕಾಲದಲ್ಲಿ ಮಹಾರಾಜರಿದ್ದರು. ಮೈಸೂರಲ್ಲಿ ಕಲಾವಿದರಿಗೆ ಈ ಥರ ಕೀರ್ತನೆಗಳನ್ನು ಹಾಡುವವರು ಮತ್ತು ಹರಿಕತೆ ಮಾಡುವವರು ಇವರಿಗೆಲ್ಲ ಬಹಳ ವ್ಯಾಲ್ಯೂ ಇತ್ತು ಮೈಸೂರಲ್ಲಿ. ಹಾಗಾಗಿ ಏನು ಮಾಡಿದ್ರು, ಮನೆ ಎಲ್ಲ ನಡಿಬೇಕಲ್ವ, ಹಾಗಾಗಿ ಎಲ್ಲರೂ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಯಾವಾಗ? 1940ರಲ್ಲಿ ಎಲ್ಲರೂ ಮೈಸೂರಿಗೆ ಹೋಗ್ತಾರೆ. ಆ ಟೈಮಲ್ಲಿ ಪಂಡರಿಬಾಯಿ ಬಾಲ್ಯ ಕಳೆದು ಯೌವನಕ್ಕೆ ಕಾಲಿಡುತ್ತಿದ್ದರು. ಆ ಟೈಮಲ್ಲಿ ಅವರು ತಮ್ಮ ಪ್ರೌಢಾವಸ್ಥೆಗೆ ಬಂದಿದ್ದರು ಪಂಡರಿಬಾಯಿಯವರು. ಪಂಡರಿಬಾಯಿಯವರ ಅಣ್ಣ ವಿಮಲಾನಂದ ಆದರ್ಶ ನಾಟಕ ಸಂಘ ಎಂಬ ನಾಟಕ ಕಂಪನಿ ಸ್ಥಾಪಿಸಿ ನಾಟಕವನ್ನು ಪ್ರದರ್ಶನ ಮಾಡುವ ಮೂಲಕ, ನೋಡಿ, ಇವರು ಮೈಸೂರಿಗೆ ಹೋಗಿ ಸುಮ್ಮನೆ ಇರಲಿಲ್ಲ. ಆದರ್ಶ ನಾಟಕ ಸಂಘ ಅನ್ನೋ ನಾಟಕ ಕಂಪ್ನಿಯನ್ನು ಇವರ ಅಣ್ಣನಾದ ವಿಮಲಾನಂದರವರು ಪ್ರದರ್ಶನದ ಮೂಲಕ ನಡೆಸ್ತಾ ಇದ್ರು.
ಕುಟುಂಬ ಪೋಷಣೆಯ ಹೊಣೆಯನ್ನು ನಿರ್ವಹಿಸುತ್ತಿದ್ದರು. ನೋಡಿ, ನಾಟಕದ ಕಂಪ್ನಿ ಓಪನ್ ಮಾಡಿಬಿಟ್ಟು ಇವರ ಮನೆಯನ್ನು ನೋಡ್ಕೊಳ್ತಾ ಇದ್ರು ಇವರಣ್ಣ. ನೆಕ್ಸ್ಟ್, ಈ ದಿನದಲ್ಲೇ ಪಂಡರಿಬಾಯಿ ಮಹಾರಾಜರ ಸಮ್ಮುಖದಲ್ಲಿ ಕೀರ್ತನೆಯನ್ನು ಹಾಡಿ ಎನಿಸಿಕೊಳ್ಳೋದು. ಈ ಟೈಮಲ್ಲಿ ಮಹಾರಾಜರ ಮುಂದೆ ನಮ್ಮ ಪಂಡರಿಬಾಯಿ ಅವರು ಕೀರ್ತನೆಗಳನ್ನು ಹಾಡಿ ಆವಾಗಲೇ ರಾಜರ ಹತ್ರ ಶಬ್ಬಾಷ್ ಅನ್ನಿಸ್ಕೊಂಡಿದ್ರು. ಇಂತಹ ದಿನಗಳಲ್ಲಿ ಪಂಡರಿಬಾಯಿ ಅವರಿಗೆ ಆಕಸ್ಮಿಕವಾಗಿ ಮುದುಕನ ಮದುವೆ ನಾಟಕದಲ್ಲಿ ಬಣ್ಣ ಹಚ್ಚುವ ಸನ್ನಿವೇಶ ಎದುರಾಯಿತು. ಇದೇ ಟೈಮಲ್ಲಿ ಇವರಿಗೆ ಆ್ಯಕ್ಟಿಂಗ್ ಮಾಡೋ ಒಂದು ಆಪರ್ಚುನಿಟಿ ಸಿಕ್ತು. ಹೇಗೆ ನೋಡೋಣ ಬನ್ನಿ. ಆದರ್ಶ ನಾಟಕ ಸಂಘ ಪ್ರದರ್ಶಿಸುತ್ತಿದ್ದ ನಾಟಕದಲ್ಲಿ ಅಭಿನಯಿಸುತ್ತಿದ್ದ ನಟಿ ಇನ್ನೇನು ನಾಟಕ ಪ್ರಾರಂಭಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂಬ ವಾರ್ತೆ ಕಳಿಸಿದಳು. ನೋಡಿ, ಇವರನ್ನು ನಡೆಸ್ತಿದ್ದ ನಾಟಕ ಕಂಪ್ನಿಯಲ್ಲಿ ಅರ್ಧ ಗಂಟೆ ಇರುತ್ತೆ ನಾಟಕ ಶುರುವಾಗಲಿಕ್ಕೆ. ಯಾವ ನಾಟಕ ಅದು? ಮುದುಕನ ಮದುವೆ ಅಂತ. ಆದರೆ ಹೀರೋಯಿನ್ನು ಅರ್ಧ ಗಂಟೆ ಮುಂಚೆ ಮೆಸೇಜ್ ಕಳಿಸ್ತಾರೆ, ಏನಂದರೆ ನಂಗೆ ಬರೋಕ್ಕಾಗಲ್ಲ ಅಂತ. ಅವಾಗ ಏನು ಮಾಡಬೇಕು? ನಾಟಕ ಟಿಕೆಟ್ಗಳು ಪೂರ್ತಿ ಎಲ್ಲ ಟಿಕೆಟೆಲ್ಲ ಮಾರಿಬಿಟ್ಟಿದ್ದಾರೆ. ಮತ್ತು ನಾಟಕ ನಿಂತರೆ ಬಹುದೊಡ್ಡ ಕಷ್ಟಕ್ಕೆ ಕುಟುಂಬ ಫುಲ್ಲು ಲಾಸ್ ಆಗಿಬಿಡುತ್ತೆ ಇವ್ರ ಫ್ಯಾಮಿಲಿ. ಸೊ ಹಾಗಾಗಿ ಆ ಪಾತ್ರವನ್ನು ತಂಗಿ ಪಂಡರಬಾಯಿ ಕೈಲಿ ಏಕೆ ಮಾಡಿಸ್ಬಾರ್ದು? ಆ ಟೈಮಲ್ಲಿ ಅವ್ರ ಅಣ್ಣಂಗೊಂದು ಐಡಿಯಾ ಹೊಳೆಯುತ್ತೆ, ಈ ಪಾತ್ರನ ನನ್ನ ತಂಗಿ ಪಂಡರಿಬಾಯಿ ಕೈಲಿ ಯಾಕೆ ಮಾಡಿಸ್ಬಾರ್ದು ಅಂತ ಯೋಚನೆ ಬರುತ್ತೆ. ಅಣ್ಣ ವಿಮಲಾನಿಗೆ ಬಂತು. ಇದು ದೈವ ಇಚ್ಛೆ ಎಂಬುದು ಪಂಡರಿ. ಈ ಟೈಮನ್ನು ಇವ್ರು ಪಂಡರಿಬಾಯಿ ಅವರು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತಾರೆ. ಈ ಥರ ನನಗೆ ಅವಕಾಶ ಸಿಕ್ಕಿದ್ದು ದೇವರ ದಯೆ, ಇದರಿಂದನೇ ನಾನು ಆ್ಯಕ್ಟರ್ ಆಗಿದ್ದು, ನನ್ನ ಅಭಿನಯದ ಒಂದು ಟ್ಯಾಲೆಂಟು ಹೊರಗಡೆ ಬಂದಿದ್ದು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇದಿಲ್ಲದೆ ಹೋಗಿದ್ದಿದ್ದರೆ ಕಟು ಸಂಪ್ರದಾಯವಾಗಿದ್ದ ರಂಗರಾವ್ ಅಂದು ಮಗಳಿಗೆ ಬಣ್ಣ ಹಚ್ಚಿಕೊಳ್ಳಲು ಒಪ್ಪಿಗೆ ಕೊಡು. ಈ ರೀತಿ ಇವರಿಗೆ ಈ ಥರದ್ದು ಒಂದು ಪ್ರಾಬ್ಲಮ್ ಬರ್ದಲೇ ಇದ್ದಿದ್ರೆ ಬಹಳ ಸಂಪ್ರದಾಯವಾಗಿದ್ದ ಇವರ ತಂದೆ ಇವರಿಗೆ ಬಣ್ಣ ಹಚ್ಚಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಈ ಸಂದರ್ಭ ಇವರ ಜೀವನದ ಟರ್ನಿಂಗ್ ಪಾಯಿಂಟ್ ಅಂತ ಪಂಡರಿಬಾಯಿ ಹೇಳ್ಕೊಳ್ತಾರೆ, ಇದು ದೇವರ ಇಚ್ಛೆ ಅಂತ. ಆ ನಾಟಕ ಪ್ರದರ್ಶನ ನೋಡಲು ಪಿಟೀಲು ಚೌಡಯ್ಯನವರು ನೋಡಿ, ಅದೇ ಟೈಮಲ್ಲಿ ಪಿಟೀಲು ಚೌಡಯ್ಯ ಮತ್ತು ಸಿನಿಮಾ ಪ್ರವರ್ತಕರಾಗಿದ್ದ ಕೆ ಹಿರಣ್ಣಯ್ಯನವರು ಆ ನಾಟಕ ನೋಡಲಿಕ್ಕೆ ಅದೇ ಟೈಮಿಗೆ ಬಂದಿರ್ತಾರೆ. ನೋಡಿ, ಎಂತಹ ಕೋಇನ್ಸಿಡೆನ್ಸ್ ಇದು. ಅವರಿಬ್ಬರು ಅದೇ ಕಾಲಕ್ಕೆ ಆ ಟೈಮಲ್ಲಿ ಅವರು ವಾಣಿ ಅಂತ ಒಂದು ಚಿತ್ರನ ರೆಡಿ ಮಾಡ್ತಾ ಇರ್ತಾರೆ. ಆಗ ಅಂದು ರಂಗದ ಮೇಲೆ ಪಂಡರೀಬಾಯಿಯವರ ಅಭಿನಯವನ್ನು ಕಂಡು ಮೆಚ್ಚಿ ತಮ್ಮ ಚಿತ್ರದಲ್ಲಿ ಸಣ್ಣ ಪಾತ್ರವನ್ನು ನೀಡಿದರು. ಹೀಗೆ ಮಹಾನಟಿಯೊಬ್ಬಳ ಸಿನಿಮಾಯನ ಶುರುವಾಯಿತು. ನೋಡಿ, ಈಗ ಒಂದು ನಾಟಕ ಮಾಡಿದ್ರು, ಅದ್ರ ಜೊತೆಯಲ್ಲಿ ಆ ನಾಟಕ ನೋಡ್ಲಿಕ್ಕೆ ಬಂದಿದ್ದ ಚೌಡಯ್ಯ ಮತ್ತು ಹಿರಣ್ಣಯ್ಯ ಅವರು ಏನು ಮಾಡಿದ್ರು, ಇವರಿಗೆ ಒಂದು ವಾಣಿ ಅನ್ನೋ ಫಿಲ್ಮಲ್ಲಿ ಒಂದು ಸಣ್ಣ ಪಾತ್ರವನ್ನು ಕೊಟ್ಟರು. ಇಲ್ಲಿಂದ ಇವರ ಜರ್ನಿ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು, ವಾಣಿ ಚಿತ್ರದಲ್ಲಿ ಪಂಡರಿಬಾಯಿ ಅವರ ನಟನಾ ಪ್ರತಿಭೆ ಲೋಕದೆದುರು ಅನಾವರಣಗೊಂಡಿತು. ನೋಡಿ, ಈ ವಾಣಿ ಅನ್ನೋ ಫಿಲ್ಮಿಂದ ಇವರ ಟ್ಯಾಲೆಂಟು ಜನಗಳಿಗೆಲ್ಲ ಗೊತ್ತಾಗುತ್ತೆ. ಆಮೇಲೆ ಇವರಿಗೆ ಅವಕಾಶಗಳು ಹುಡುಕಿಕೊಂಡು ಬರಲಿಲ್ಲ. ಅದಾಗಿ ಸುಮ್ಮನೆ ಆ್ಯಕ್ಟಿಂಗ್ ಮಾಡಿ ಅವ್ರ ಪಾಡಿಗವರು ನಾಟಕದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ. ಆದರೆ ಅಂತಹ ಸಮಯದಲ್ಲಿ ರಂಗಭೂಮಿ ಆಕೆ ಕೈ ಬಿಡಲಿಲ್ಲ. ಮನೆಯನ್ನು ನೋಡ್ಕೊಳ್ಳಿಕ್ಕೆ ಅವರು ನಾಟಕವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಫಿಲ್ಮಲ್ಲೇನು ಅವಕಾಶ ಸಿಗಲ್ಲ ಆ ಸಣ್ಣ ಪಾತ್ರವನ್ನು ಮಾಡಿದ್ಮೇಲೆ. ಆ ಟೈಮಲ್ಲಿ ಆ ದಿನಗಳಲ್ಲಿ ಕರ್ನಾಟಕ ಮಾತ್ರ ಅಲ್ಲದೆ ದೂರದ ಮುಂಬೈವರೆಗೂ ಪ್ರವಾಸ ಮಾಡಿ ನಾಟಕದಲ್ಲಿ ಅಭಿನಯಿಸಿ ಕುಟುಂಬಕ್ಕೆ ಆಸರೆಯಾಗಿ ನಿಂತರು. ನೋಡಿ, ಇವರು ಬರೀ ಮೈಸೂರಲ್ಲಿ ಅಷ್ಟೇ ಅಲ್ಲ, ಬಾಂಬೆ ಎಲ್ಲ ಕಡೆಗೂ ಪ್ರಯಾಣ ಮಾಡಿಬಿಟ್ಟು ನಾಟಕವನ್ನು ನಡೆಸ್ತಾ ಇದ್ರು. ಆ ಟೈಮಲ್ಲಿ ವಿಮಲಾನಂದರ ಗೆಳೆಯರಾಗಿದ್ದ ಸುದರ್ಶನ AVM studio ಮಾಲೀಕರಾಗಿದ್ದ ಚೆಟ್ಟಿಯಾರ್ ಅವರಿಗೆ ಪಂಡರಿಬಾಯಿ ಅವರ ಫೋಟೋ ಕೊಟ್ಟಿದ್ದರು. ಇವರ ಫ್ರೆಂಡು ವಿಮಲಾನಂದ ಅವರ ಫ್ರೆಂಡು ಸುದರ್ಶನ್ ಅನ್ನೋರು ಸ್ಟುಡಿಯೋ ಮಾಲೀಕರಾಗಿದ್ದ ಚೆಟ್ಟಿಯಾರ್ ಅವರಿಗೆ ಪಂಡರಿಬಾಯಿ ಅವರ ಫೋಟೋನ ಕೊಟ್ಟಿರ್ತಾರೆ. ಆಗ ಏನಾಗುತ್ತೆ, ತಿಂಗಳಿಗೆ 300 ರೂಪಾಯಿ ಸಂಬಳದ ಹಾಗೆ 3 ವರ್ಷ AVM ಜೊತೆ ಒಪ್ಪಂದ ಮಾಡಿಕೊಂಡು ಪಂಡರಿಬಾಯಿ ಅವರು ಮದ್ರಾಸಿಗೆ ಬಂದು ನೆಲೆಸ್ತಾರೆ. ಹೊಟ್ಟೆಪಾಡಿಗೋಸ್ಕರ ಅವರು ಮದ್ರಾಸಿಗೆ ಬರ್ತಾರೆ. ಒಂದು ಕಾಂಟ್ರಾಕ್ಟನ್ನು ಸೈನ್ ಮಾಡಿಬಿಟ್ಟು ತಿಂಗಳಿಗೆ 300 ರೂಪಾಯಿ ಸಂಬಳ, ಈ ಥರ 3 ವರ್ಷದ ತನಕ ಇವ್ರ ಜೊತೆಯಲ್ಲಿ ತಮಿಳು ಫಿಲ್ಮಲ್ಲಿ ಆ್ಯಕ್ಟಿಂಗ್ ಮಾಡಲಿಕ್ಕೆ ಒಪ್ಕೊಂಡ್ಬಿಟ್ಟು ಬರ್ತಾರೆ. ಹಾಗಾಗಿ ಇವರು ತಮಿಳು ಭಾಷೆಯನ್ನು ಭಾಳ ಕಷ್ಟಪಟ್ಟು ಕಲಿತಾರೆ. ಆಮೇಲೆ ಗುಣಸಾಗರಿ ಸಿನಿಮಾದಲ್ಲಿ ಇವರು ಹೊನ್ನಪ್ಪ ಭಾಗವತ್ ಅವ್ರ ಜೊತೆ ಹೀರೋಯಿನ್ ಆಗಿ ನಟಿಸ್ತಾರೆ. ಓಕೆ, ಅಲ್ಲಿಂದ ಪಂಡರಿಬಾಯಿ ಅವರ ಯಶೋಗಾಥೆ ಇಲ್ಲಿಂದ ನೋಡಿ, ಇಲ್ಲಿ ಕರೆಕ್ಟಾಗಿ ಇವ್ರದ್ದು ಗುಣಸಾಗರಿ ಅನ್ನೋ ಫಿಲ್ಮಿಂದ ಇವರ ನಿಜವಾದ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಪಾಠದ ಹೆಸರು ಗುಣಸಾಗರಿ ಪಂಡರಿಬಾಯಿ ಅಂತಲೇ ಇದೆ. ಈ ನಡುವೆ ಮದುವೆ ಪ್ರಸ್ತಾಪ ಆದರೂ ಕುಟುಂಬಕ್ಕೆ ನೆರವಾಗುವ ದೃಷ್ಟಿಯಿಂದ ತಾವೇ ಅದನ್ನು ಈ ಟೈಮಲ್ಲಿ ಅವರಿಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಬರ್ತಾರೆ. ಆದರೆ ಅವರು ನಾನು ನನ್ನ ಫ್ಯಾಮಿಲಿ ನೋಡ್ಕೋಬೇಕು, ಈಗಲೇ ಆಗಲ್ಲ ಅಂತ ಹೇಳಿ ನಿರಾಕರಿಸ್ತಾರೆ. ಯಾಕೆಂದರೆ ಇವರು ಬಹಳ ಉದಾರಿಯಾಗಿರ್ತಾರೆ, ದೊಡ್ಡ ಗುಣ ಇವ್ರದ್ದು. ಸೊ ಚಲನಚಿತ್ರ ಎಂದರೆ ಮೂಗು ಮುರಿಯುತ್ತಿದ್ದ ಕಾಲದಲ್ಲಿ ಚಿತ್ರರಂಗಕ್ಕೆ ಬಂದ ಪಂಡರಿಬಾಯಿ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಎಲ್ಲ ಬಗೆಯ ಸ್ತ್ರೀ ಪಾತ್ರಗಳನ್ನು ನಟಿಸಿದರು. ನೋಡಿ, ಆಡು ಮುಟ್ಟಿದ ಸೊಪ್ಪಿಲ್ಲ ಎನ್ನುವ ಹಾಗೆ ಇವರು ಪಂಡರಿಬಾಯಿ ಅವರು ಆ ಟೈಮಲ್ಲಿ ಹೀರೋಯಿನ್ಸಿಗೆ ಅಷ್ಟು ವ್ಯಾಲ್ಯೂ ಇರಲ್ಲ. ಆವಾಗ ಹೆಣ್ಮಕ್ಳಿಗೆ ಮನೆಯಲ್ಲೇ ಇರಬೇಕು ಅನ್ನೋ ರೂಲ್ಸ್ ಇತ್ತು. ಆದರೂ ಇವರು ಬಹಳ ಶ್ರದ್ಧೆಯಿಂದ ಎಲ್ಲ ರೀತಿಯ ಪಾತ್ರಗಳನ್ನು ಬಹಳ ಚೆನ್ನಾಗಿ ಅಭಿನಯಿಸಿದರು. ಇವರು 400ಕ್ಕೂ ಜಾಸ್ತಿ ಚಿತ್ರಗಳಲ್ಲಿ ನಟಿಸಿ ಕನ್ನಡ ಮಾತ್ರ ಅಲ್ಲದೆ, ಕನ್ನಡ ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ಎಲ್ಲ ಭಾಷೆ ಹಾಗೂ ಹಿಂದಿ ಭಾಷೆಗಳಲ್ಲೂ ನಟಿಸಿದರು. ನೋಡಿ, ಎಲ್ಲ ಭಾಷೆಗಳಲ್ಲೂ ಇವರು ಆ್ಯಕ್ಟಿಂಗ್ ಮಾಡಿದ್ರು, ಬರೀ ಕನ್ನಡ ಒಂದೇ ಅಲ್ಲ. ರಾಷ್ಟ್ರೀಯ ನಟಿ ಎನಿಸ್ಕೊಂಡರು, ನ್ಯಾಷನಲ್ ಲೆವೆಲಿನ ಹೀರೋಯಿನ್ ಅಂತ ಅನ್ನಿಸ್ಕೊಂಡ್ರು. ಪಂಡರಿಬಾಯಿ ಅಭಿನಯದಲ್ಲಿ ಭಾರತೀಯ ಹೆಣ್ತನದ ಲಕ್ಷಣಗಳು ಅನಾವರಣಗೊಂಡಿವೆ ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೋಡಿ, ಆವಾಗಿನ ಕಾಲದಲ್ಲಿ ಭಾರತದ ಹೆಣ್ಮಕ್ಳು ಹೇಗಿದ್ರು, ಹೇಗಿರ್ತಾರೆ ಅನ್ನೋದನ್ನು ಪಂಡರಿಬಾಯಿಯವರು ಬಹಳ ಚೆನ್ನಾಗಿ ಆ್ಯಕ್ಟಿಂಗ್ ಮೂಲಕ ತೋರಿಸ್ತಾ ಇದ್ರು. ಇವರನ್ನು ನೋಡಿದ್ರೆ ಹೆಣ್ಮಕ್ಳು ಅಂದರೆ ಹೀಗಿರಬೇಕು ಅಂತ ಎಲ್ಲರೂ ಹೊಗಳ್ತಾ ಇದ್ರು. ಭಕ್ತಿ ಪರವಶವಾಗುವ ಪಾತ್ರಗಳನ್ನು ಲೀಲಾಜಾಲವಾಗಿ ಅಭಿನಯಿಸುತ್ತಿದ್ದ ಪಂಡರಿಬಾಯಿಯವರು ಇನ್ನೂ ಜನಮಾನಸದಲ್ಲಿ ಚಂದ್ರಮತಿ, ಸತಿ ಸಕ್ಕೂಬಾಯಿಯಾಗಿ ಉಳಿದುಕೊಂಡಿದ್ದಾರೆ. ನೋಡಿ, ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಆ ಪಾತ್ರದೊಳಗಡೆ ಮುಳುಗಿ ಹೋಗ್ತಾಯಿದ್ರು. ಅಷ್ಟು ಲೀಲಾ, ಅದೇ ಆ ಪಾತ್ರವೇ ಅವರಾಗಿ ನಟಿಸ್ತಾಯಿದ್ರು. ಹಾಗಾಗಿ ಜನಗಳ ಮನಸ್ಸಲ್ಲಿ ಚಂದ್ರಮತಿ ಮತ್ತು ಸತಿ ಸಕ್ಕುಬಾಯಿ ಅಂದರೆ ಪಂಡರಿಬಾಯಿಯವ್ರ ಮುಖನೇ ಬರುತ್ತೆ. ಹಾಗೆ ಇವರು ಅಷ್ಟು ಚೆನ್ನಾಗಿ ಪ್ರೇಕ್ಷಕರ ಮನಸ್ಸಿನಲ್ಲಿ ತಳವೂರಿದ್ದಾರೆ ಮಕ್ಕಳೇ. ಪಂಡರಿಬಾಯಿಯವರ ಪರಕಾಯ ಪ್ರವೇಶ ನಟನೆಗೆ, ತನ್ಮಯತೆಗೆ ಅವರೇ ಸಾಟಿ. ಇವರ ಆ್ಯಕ್ಟಿಂಗಿಗೆ ಇವರೇ ಸಾಟಿ, ಇವರಿಗೆ ಇವರೇ ಸಾಟಿಯಾಗಿರ್ತಾರೆ. ಅಂದರೆ ಇವ್ರ ಥರ ಮತ್ತೆ ಬೇರೆ ಯಾರೂ ಇಲ್ಲ. ಯಶಸ್ಸಿನ ಶಿಖರದಲ್ಲಿ ಇದ್ದಾಗಲೇ ಸಂತ ಸತಿ ಸಕ್ಕೂಬಾಯಿ, ರಾಯರ ಸೊಸೆ, ಅನ್ನಪೂರ್ಣ, ಕೆರಳಿದ ಸಿಂಹ ಮುಂತಾದ ಚಿತ್ರಗಳನ್ನು ನಿರ್ಮಾಣ ಮಾಡಿ ತಮ್ಮ ಸುತ್ತಲಿನವರಿಗೆ ನೆರವಾಗುವ ಮೂಲಕ ಚಿತ್ರರಂಗದ ಋಣ ತೀರಿಸಿ. ನೋಡಿ, ಇವರು ಆ್ಯಕ್ಟಿಂಗ್ ಮಾಡ್ತಾ ಮಾಡ್ತಾನೆ ಸಂತ ಸತಿ ಸಕ್ಕೂಬಾಯಿ, ರಾಯರ ಸೊಸೆ, ಅನ್ನಪೂರ್ಣ, ಕೆರಳಿದ ಸಿಂಹ ಈ ಥರ ಹಲವಾರು ಚಿತ್ರಗಳನ್ನು ಇವರು ನಿರ್ಮಾಣ ಮಾಡಿಬಿಟ್ಟು ಇವರ ಅಕ್ಕಪಕ್ಕ ಸುತ್ತಮುತ್ತಲಿರುವವರಿಗೆ ಸಹಾಯ ಮಾಡ್ತಾರೆ. ಇದರಿಂದ 4 ಜನ ದುಡ್ಕೊಂಡು ತಿಂತಾರೆ. ಇದರಿಂದ ಇವರು ಚಿತ್ರರಂಗದ ಋಣವನ್ನು ತೀರಿಸ್ತಾರೆ. ಹೀಗೆ ಇವರು ಇವರಿಗೆ ಸಹಾಯ ಮಾಡಿದ ಚಿತ್ರರಂಗದ ಜನಗಳಿಗೆ ಇವರು ಕೂಡ ಹೆಲ್ಪ್ ಮಾಡ್ತಾರೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವ ಈ ಮಾದರಿ ಎಲ್ಲರಿಗೂ ನೋಡಿ, ಇವರು ಮಾಡಿರುವ ಈ ಸಹಾಯ ಎಲ್ಲರಿಗೂ ಮಾಡೆಲ್ ಆಗಿದೆ, ಆದರ್ಶಪ್ರಾಯವಾಗಿದೆ. ಸಿನಿಮಾದಲ್ಲಿ ಎತ್ತರಕ್ಕೆ ಏರಿದಾಗಲೂ ಪಂಡರಿಬಾಯಿ ನಾಟಕ ರಂಗವನ್ನು ಮರೆಯಲಿಲ್ಲ. ನೋಡಿ, ಇವರು ಇಷ್ಟು ಫೇಮಸ್ ಫಿಲ್ಮ್ ಆ್ಯಕ್ಟರ್ ಆಗಿದ್ದರು. ಇವರು ನಾಟಕವನ್ನು ಯಾವತ್ತೂ ಮರೆಯಲೇ ಇಲ್ಲ. ಇವರು ಏನು ಮಾಡಿದ್ರು, ಶ್ರೀಕೃಷ್ಣ ಚೈತನ್ಯ ನಾಟಕ ಸಭಾ ಅಂತ ಇರುವ ತಂಡವನ್ನು ಕಟ್ಟಿದ್ರು. ಇದರಿಂದ ನಾಡಿನಾದ್ಯಂತ ನಾಟಕಗಳನ್ನು ಪ್ರದರ್ಶಿಸಿ ಸಹಕಲಾವಿದರಿಗೆ ನೆರವು ನೀಡಿದ ಉದಾರಿ. ನೋಡಿ, ಈ ಥರ ನಾಟಕ ಸಭೆಯನ್ನು ಕಟ್ಟಿಬಿಟ್ಟು ಇದರಿಂದ ಇವರ ಜೊತೆ ನಾಟಕದಲ್ಲಿ ಅಭಿನಯಿಸುತ್ತಿರುವವರಿಗೆ ಇವರು ಕೈ ಬಿಡಲಿಲ್ಲ. ಅವರು ತಮ್ಮ ಜೀವಿತ ಕಾಲದಲ್ಲಿ ಎಂದೂ ಯಾವುದೇ ಮತ್ತು ಇವರ ಇಷ್ಟು ಜೀವನದ ಕಾಲದಲ್ಲಿ ಯಾವತ್ತೂ ಯಾವುದೇ ವಿವಾದಗಳಿಗೆ ಇವರು ಸಿಕ್ಕಾಕೊಳ್ಳಿಲ್ಲ. ತಮ್ಮನ್ನು ಅವಲಂಬಿಸಿದವರೆಲ್ಲರಿಗೂ ನೆಲೆ ನಿಂತ ಮೇಲೆ ಜನ ಅಚ್ಚರಿ ಪಡುವಂತೆ ತಡವಾಗಿ 1971ರಲ್ಲಿ ಮಂಡ್ಯದ ರಾಮರಾಯರನ್ನು ವಿವಾಹವಾದರು. ನೋಡಿ, ಇವರು ಎಲ್ಲರ ಋಣವನ್ನು ತೀರಿಸಿ ಇವರ ಫ್ಯಾಮಿಲಿಯನ್ನು ನೋಡಿಕೊಂಡು ನಿಧಾನವಾಗಿ 1971ರಲ್ಲಿ ಮಂಡ್ಯದ ರಾಮರಾಯ ಅನ್ನೋರಿಗೆ ವಿವಾಹ ಆದರು. ಕನ್ನಡ ಚಿತ್ರರಂಗದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಹಾಗೂ ತಮಿಳಿನ ಅದ್ಭುತ ಪ್ರತಿಭೆ ಶಿವಾಜಿ ಗಣೇಶನ್ ನಟಿಸಿದ ಮೊದಲ ಚಿತ್ರಗಳ ನಾಯಕಿ ಪಂಡರೀಬಾಯಿ ಎನ್ನುವುದು ಬಹುದೊಡ್ಡ ಗೌರವ. ನೋಡಿ, ನಮ್ಮ ಫೇಮಸ್ ರಾಜ್ಕುಮಾರ್ ಅವರು ಯಾರಿಗೆ ಗೊತ್ತಿಲ್ಲ, ಮತ್ತು ತಮಿಳಿನ ಆ್ಯಕ್ಟರ್ ಇವರು ಶಿವಾಜಿ ಗಣೇಶನ್ ಇವರು ಎಲ್ಲರಿಗೂ ಗೊತ್ತು. ಇವರಿಬ್ಬರ ಜೊತೆಯಲ್ಲಿ ಮೊದಲನೇ ಹೀರೋಯಿನ್ ಆಗಿ ನಮ್ಮ ಪಂಡರೀಬಾಯಿ ಅವರು ನಟಿಸಿದ್ದಾರೆ ಅನ್ನೋದಕ್ಕೆ ನಮಗೆಲ್ಲ ಬಹಳ ಗೌರವ ಪಡಬೇಕು ನಾವು. ಇವರಿಗೆ ಸಂದ ಪ್ರಶಸ್ತಿಗಳು ಪಂಡರೀಬಾಯಿಯವರ ಸಾಧನೆಯನ್ನು ಸಾರಿ ಹೇಳುತ್ತದೆ. ಇವರಿಗೆ ಬಹಳಷ್ಟು ಪ್ರಶಸ್ತಿಗಳು ಬಂದವು. ಈ ಪ್ರಶಸ್ತಿಗಳೇ ಹೇಳುತ್ತೆ ಇವರು ಎಷ್ಟು ಎಷ್ಟು ಫೇಮಸ್ ಇದ್ರು ಅಂತ. 1900 ಇವರ ಸಾಧನೆಗಳು ಬಹಳ ಮಕ್ಕಳೇ. 1965ರಲ್ಲಿ ಸತ್ಯ ಹರಿಶ್ಚಂದ್ರ ಚಿತ್ರದ ಚಂದ್ರಮತಿ ಪಾತ್ರದ ನಟನೆಗಾಗಿ, ನೋಡಿ, ಸತ್ಯ ಹರಿಶ್ಚಂದ್ರ ಅಂದ ತಕ್ಷಣ ನಮಗೆ ನೆನಪಾಗದೆ ನಮ್ಮ ಚಂದ್ರಮತಿ ಪಾತ್ರದಲ್ಲಿ ನಮ್ಮ ಪಂಡರೀಬಾಯಿ ಅವರು. ಇದಕ್ಕೆ ರಾಷ್ಟ್ರೀಯ ಶ್ರೇಷ್ಠ ನಟಿ ಪ್ರಶಸ್ತಿ ಬಂತು. ಇದನ್ನು ಯಾರು ಕೊಟ್ಟರು ಗೊತ್ತಾ? ಅವಾಗಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇವರಿಗೆ ಕೊಟ್ಟರು. ಎಷ್ಟು ಹೆಮ್ಮೆಯ ವಿಚಾರ ನೋಡಿ ಮಕ್ಕಳೇ. ಅದೇ ವರ್ಷ ತಮಿಳುನಾಡಿನ ಸರ್ಕಾರ ಕೂಡ ಏನು ಮಾಡುತ್ತೆ, ಪಂಡರೀಬಾಯಿ ಅವರಿಗೆ ಕಲೈಮಾಮಣಿ ಅನ್ನೋ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತೆ. ಕರ್ನಾಟಕ ಸರ್ಕಾರ 1994ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮತ್ತು 1995ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ಸಹ ನೀಡುತ್ತೆ. ಇದು ನ್ಯಾಷನಲ್ ಲೆವೆಲಲ್ಲಿ ಒಂದು ಪ್ರಶಸ್ತಿ ಸಿಗುತ್ತೆ, ಮತ್ತು ತಮಿಳುನಾಡಿನ ಸರ್ಕಾರವೂ ಒಂದು ಪ್ರಶಸ್ತಿಯನ್ನು ಕೊಡುತ್ತೆ, ಮತ್ತು ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಯಾವ ಪ್ರಶಸ್ತಿ ಕೊಡುತ್ತೆ, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ನೀಡುತ್ತೆ. ಅದ್ರ ಜೊತೆಯಲ್ಲಿ 2000ರಲ್ಲಿ ಜೀವಮಾನ ಸಾಧನೆ ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಸಿಗುತ್ತೆ. ಇವರು ಇಡೀ ಜೀವಮಾನದ ಒಂದಲ್ಲಿ ಸಾಧಿಸಿದ ಸಾಧನೆಗೆ ಫಿಲ್ಮ್ಫೇರ್ ಅವಾರ್ಡ್ ಕೂಡ ಸಿಗುತ್ತೆ. ಇವೆಲ್ಲ ಬಹಳ ಗೌರವವನ್ನು ಕೊಡುವಂತಹ ಪ್ರಶಸ್ತಿಗಳಾಗಿವೆ ಮಕ್ಕಳೇ.
ಬಂದಿದ್ದು ಬರಲಿ, ಭಗವಂತನ ದಯೆ ಇರಲಿ ಎಂಬ ತತ್ವದಲ್ಲಿ ನಂಬಿಕೆ ಇರಿಸಿದ್ದ ಪಂಡರಿಬಾಯಿಯವರು ನೋಡಿ, ಇವ್ರ ತತ್ವ ಏನು? ಬಂದಿದ್ದೆಲ್ಲ ಬರಲಿ, ದೇವ್ರ ದಯೆ ಇರಲಿ ಅಂದ್ಕೊಂಡೆ ಇವರು ಜೀವನ ನಡೆಸ್ತಾ ಇದ್ರು. ಈ ಥರ ಜೀವನ ನಡೆಸ್ತಿರುವಂಥ ಪಂಡರಿಬಾಯಿಯವರು 1994ರಲ್ಲಿ ರೋಡ್ ಆಕ್ಸಿಡೆಂಟಲ್ಲಿ ಒಂದು ಕೈ ಕಳ್ಕೊಂಡ್ಬಿಡ್ತಾರೆ. ಆಗ ಈ ಘಟನೆಯಿಂದ ಆದರೂ ಇವರು ಇದಕ್ಕೆ ಬೇಜಾರು ಮಾಡ್ಕೊಳ್ಳಿಲ್ಲ, ಇವರ ಆ್ಯಕ್ಟಿಂಗನ್ನು ಮುಂದುವರಿಸಿದ್ರು. ಅವರ ಜೀವನ ಪ್ರೀತಿ ಸಾಕ್ಷಿಯಾಗಿದೆ. ಇವರ ಜೀವನದಲ್ಲಿ ಇವ್ರಿಗೆ ಎಷ್ಟು ಪ್ರೀತಿ ಅನ್ನೋದು ಕೈ ಕಳ್ಕೊಂಡ್ಮೇಲೂ ಇವರು ಆ್ಯಕ್ಟಿಂಗ್ ಮಾಡಿದ್ರು ಅನ್ನೋದಕ್ಕೆ ಅದರಿಂದ ನೋಡಿ ಎಷ್ಟು ಪ್ರೀತಿ ಇತ್ತು ಇವರಿಗೆ ಆ್ಯಕ್ಟಿಂಗ್ ಮೇಲೆ ಅನ್ನೋದು ಗೊತ್ತಾಗುತ್ತೆ. ಪ್ರತಿಭೆಯ ಅಂತಃಕರಣ ಮತ್ತು ಹೃದಯ ಶ್ರೀಮಂತಿಕೆ ಒಬ್ಬರಲ್ಲಿಯೇ ನೆಲೆಗೊಳ್ಳುವುದು ಅಪರೂಪ. ನೋಡಿ, ಈ ಥರದ ಎಲ್ಲ ಒಳ್ಳೆಯ ಗುಣಗಳು ಒಬ್ಬ ವ್ಯಕ್ತಿಯಲ್ಲೇ ಇರುವುದು ಬಹಳ ಅಪರೂಪ. ನೋಡಿ, ಒಳ್ಳೆಯ ಪ್ರತಿಭೆ ಇದೆ, ಒಳ್ಳೆಯ ಮನಸ್ಸಿದೆ, ಮತ್ತು ಅತ್ಯಂತ ದೊಡ್ಡ ಮನಸ್ಸಿದೆ. ಇದೆಲ್ಲ ಒಬ್ಬರಲ್ಲೇ ಇರೋದು ಬಹಳ ಅಪರೂಪ. ಆ ಥರ ಅಪರೂಪದ ವ್ಯಕ್ತಿ ನಮ್ಮ ಪಂಡರಿಬಾಯಿಯವರಾಗಿದ್ದರು. ಅಂತಹ ಅಪರೂಪದ ಕಲಾವಿದೆ ಪಂಡರಿಬಾಯಿಯವರು 29/1/2002ರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಹೋದರು ಮಕ್ಕಳೇ. ಆದರೂ ನಾವು ಪಂಡರಿಬಾಯಿಯವರನ್ನು ಯಾವತ್ತೂ ಯಾವತ್ತೂ ಮರೆಯಲಿಕ್ಕಾಗಲ್ಲ. ಇವರು ಇತಿಹಾಸ ಪುಟಗಳಲ್ಲಿ ಅಮರರಾಗಿದ್ದಾರೆ. ಅಮರ ಅಂತ ಹೇಳಿದ್ರೆ ಯಾವತ್ತೂ ಇವರ ಹೆಸರು ಅಳಿಯೋದಿಲ್ಲ. ಕಲಾ ರಸಿಕರ ಮನಸ್ಸಿನಲ್ಲಿ ಎಂದೆಂದಿಗೂ ಅಮರರು. ನೋಡಿ, ಇವರು ಯಾವತ್ತಿದ್ರೂ ಇವರು ಜೀವಂತವಾಗಿದ್ದಾರೆ. ಇವರು ನಮ್ಮ ಜೊತೆ ಇಲ್ಲ, ಆದರೂ ಇವರು ನಮ್ಮ ಜೊತೆ, ಇವರು ಇವರ ಸಾಧನೆಯಲ್ಲಿ ನಮ್ಮ ಜೊತೆಗಿದ್ದಾರೆ. ಮಕ್ಕಳೇ, ನಿಮಗೆಲ್ಲ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪಾಠದ ಕ್ವಶನ್ ಆನ್ಸರ್ ಇದೆ. ದಯವಿಟ್ಟು ಮಕ್ಕಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸುಂದರವಾದ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ಉಪಯೋಗ ಇರುವಂಥವರಿಗೆ ಶೇರ್ ಮಾಡಿ. ಮಕ್ಕಳೇ, ಇಲ್ಲಿಯವರೆಗೂ ಈ ಪಾಠವನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. Thank you.